ಸೊ ನಮಸ್ತೆ, welcome back to Zoomin T V. ಪುತ್ತೂರಿನ ಹತ್ತೂರಿನ ಒಡೆಯನಾದಂತಹ ಪುತ್ತೂರು ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ ನಡೀತಾ ಇದೆ ಪುತ್ತೂರಿನಲ್ಲಿ. ಪುತ್ತೂರು ಗದ್ದೆಗೆ ಬಂದ ಮೇಲೆ ನಳಪಾಕಕ್ಕೆ ಬರದೆ ಹೋಗೋರೆಲ್ಲ. ಜೆ ಸಿ ಐ ಅರ್ಪಿಸ್ತಾ ಇರುವಂತಹ ನಳಪಾಕ ತುಂಬಾ ಆ, ವಿಜೃಂಭಣೆಯಿಂದ ನಡೀತಾ ಇದೆ. ಈ ವರ್ಷ ಕೂಡ ಮಾಡಿದ್ದಾರೆ. ಅದಲ್ಲದೆ ಹೊಸ ಐಟಮ್ಸ್ಗಳು ಕೂಡ ಬಂದಿದೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾಗಿರುವಂತಹ ಐಟಮ್ಸ್ಗಳೆಲ್ಲ ಇದೆ, ಇಲ್ಲಿ ಬಂದಿರುವಂತಹ ಕಸ್ಟಮರ್ಸ್ ಈ ನಳಪಾಕದ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡ್ಕೊಂಬರೋಣ. ನಮ್ ಜೊತೆ ನಳಪಾಕಕ್ಕೆ ಬಂದಿರುವಂತ ಒಬ್ರು ಕಸ್ಟಮರ್ ಇದ್ದಾರೆ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ. ಕೃಷ್ಣಕುಮಾರಿ.
ಏನಂತ ಹೇಳಿದ್ರೆ ಈ ಒಂದು ಜಾತ್ರೋತ್ಸವ ನಡೀತಾ ಇದೆ, ಪುತ್ತೂರು ಜಾತ್ರೆ ಅಂತ ಹೇಳಿದ್ರೆ ಅಷ್ಟು ಫೇಮಸ್. ಅದರಲ್ಲಿ ನೀವು ಇಲ್ಲಿ ಬಂದು ನಳಪಾಕದಲ್ಲಿ ಬಂದು ರುಮಾಲ್ ರೋಟಿ ತಿಂತಾ ಇದ್ದೀರಿ, ಎಷ್ಟು ಖುಷಿ ಅನಿಸ್ತಾ ಇದೆ, ಹೇಗೆ ಟೇಸ್ಟ್ ಇದೆ?
ಹಾಂ, ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಎಷ್ಟು ವರ್ಷದಿಂದ ಬರ್ತಿದ್ದೀರಮ್ಮ ನೀವು?
ನಾವು ನಾಲ್ಕು ವರ್ಷದಿಂದ ಈ ಪುತ್ತೂರಲ್ಲಿ ಇದ್ದೀವಿ. ಈಗ ವರ್ಷ ಬರ್ತೇವೆ.
ಬರ್ತಾ ಇದ್ದೀರಿ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಧೂಳಾಗಿರ್ಬೋದು ಅಥವಾ ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ಮಾಡ್ತಾರೆ. ಹೇಗೆ ಅನಿಸ್ತದೆ ಇದು ನಿಮ್ಗೆ?
ಅದು ಚೆನ್ನಾಗಿದೆ ಅನಿಸ್ತಾ ಇದೆ.
ಅದಲ್ಲದೆ ಈ ವರ್ಷ ಹೊಸತಾಗಿ ಜ್ಯೂಸ್ ಎಲ್ಲ ತಗೊಂಡು ಬಂದಿದ್ದಾರೆ.
ಹಾಂ, ಹೌದು.
ಹಾ, ಖುಷಿ ಅನಿಸ್ತಾ ಇದೆ ಒಟ್ಟಾರೆ.
ಈ ಸಲ ಹಾಂ, ಖುಷಿ.
Thank you. ನಳಪಾಕದ ಇನ್ನೊಬ್ರು ಸಣ್ಣ ಕಸ್ಟಮರ್ ನಮ್ಗೆ ಸಿಕ್ಕಿದ್ದಾರೆ, ಅವರಲ್ಲಿ ಮಾತಾಡ್ಸ್ಕೊಂಬರೋಣ. ನಮಸ್ತೆ, ನಿಮ್ಮ ಹೆಸರು?
ಹಾಂ, ಆತ್ರೇಯ.
ಹಾ, ನೀವಿಲ್ಲಿ ಬಂದು ನಳಪಾಕದಲ್ಲಿ ಬಂದು ನಿಮ್ಗೆ ತುಂಬಾ ಎಂತ ಇಷ್ಟ ನಳಪಾಕದಲ್ಲಿ?
ಅದರ ಗೋಲ್ಗಪ್ಪ.
ಓ, ಈಗ ಹೊಸತಾಗಿ ಗೋಲ್ಗಪ್ಪ ಮಾಡಿದ್ದಾರೆ, ಎಷ್ಟು ಟೇಸ್ಟ್ ಉಂಟು ಗೋಲ್ಗಪ್ಪ?
ಐದು ಫ್ಲೇವರ್.
ಐದು ಫ್ಲೇವರ್ ಉಂಟು. ಯಾವ್ದೆಲ್ಲ ಟೇಸ್ಟ್ ಮಾಡಿದ್ರಿ ನೀವು?
ಎಲ್ಲ.
ಎಲ್ಲ ಮಾಡಿದ್ರೆ ಯಾವ್ದು ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಎಲ್ಲ.
ಎಲ್ಲ ಸಹ ಇಷ್ಟ ಆಯ್ತು. ಮತ್ತೆ ಇಲ್ಲಿ ರುಮಾಲ್ ರೋಟಿ ಸಹ ಹೊಸತಾಗಿ ಮಾಡಿದಾರಲ್ಲ, ಪ್ರತಿ ವರ್ಷ ಮಾಡ್ತಾರಲ್ಲ, ರುಮಾಲ್ ರೋಟಿ ಸಹ ನಿಮ್ಗೆ ಇಷ್ಟವಾ?
ಹಾಂ.
ನಮ್ ಜೊತೆ ಬಿಜೆಪಿ ಮಾಜಿ ಸಂಸದರಾಗಿರುವಂತ ನಳಿನ್ ಕುಮಾರ್ ಕಟೀಲ್ ಅವರಿದ್ದಾರೆ. ಹಾಗಾದ್ರೆ ಬನ್ನಿ ಅವರಲ್ಲಿ ಮಾತಾಡ್ಸ್ಕೊಂಡ್ ಬರೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಪುತ್ತೂರಿನಲ್ಲಿ ಹತ್ತೂರ ಒಡೆ ಅಂತ ಹೇಳ್ಬೋದು ನಮ್ಮ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಹತ್ತು ದಿನದ ಒಂದು ವಿಜೃಂಭಣೆಯ ಜಾತ್ರೆ ನಡೆಯುತ್ತೆ. ಅದರಲ್ಲಿ ಗದ್ದೆಗೆ ಬಂದ ಕೂಡಲೇ ನಳಪಾಕ ಅಂತ ಹೇಳುವಂತ ಒಂದು ಹೈಲೈಟ್ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮತ್ತೆ ಜಾತ್ರೋತ್ಸವದ ಬಗ್ಗೆ ಏನ್ ಹೇಳ್ತೀರಿ?
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಖ್ಯಾತಿ ಹೊಂದಿರತಕ್ಕಂಥ ಒಂದು ದೇವಸ್ಥಾನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನ, ಒಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಇಲ್ಲಿಯ ಜಾತ್ರೋತ್ಸವ ಅದರದ್ದೇ ಆಗಿರ್ತಕ್ಕಂಥ ಮಹತ್ವವನ್ನು ಪಡೆದಿದೆ. ಲಕ್ಷೋಪಲಕ್ಷ ಜನ ಜಾತ್ರೆಗೆ ಬರ್ತಕ್ಕಂಥದ್ದನ್ನ ಕಂಡಿದ್ದೇವೆ. ಬಂದವರಿಗೆ ಅವರಿಗೆ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ದೇವರನ್ನು ಕಂಡಾಗತ್ತೆ. ಶಾರೀರಿಕವಾಗಿರ್ತಕ್ಕಂಥ ನೆಮ್ಮದಿಯನ್ನು ಕೊಡೋದಕ್ಕೋಸ್ಕರ ನಳಪಾಕ ಅನ್ನತಕ್ಕಂಥದ್ದನ್ನು ಜೆ ಸಿ ಸಂಸ್ಥೆಯವರು, ಒಂದು ಸೇವಾ ಸಂಘಟನೆ, ಸಾರ್ವಜನಿಕವಾಗಿರ್ತಕ್ಕಂಥ ಈ ಆಹಾರ ಪದ್ಧತಿಗಳನ್ನು ಕೊಡುವುದರ ಮುಖಾಂತರವಾಗಿ ಜನರ ಮನಸ್ಸನ್ನು ತಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದೆ. ಒಂದು ಸೇವಾ ಸಂಸ್ಥೆಯಾಗಿ ಈ ರೀತಿಯ ಕಾರ್ಯ ಜಾತ್ರೋತ್ಸವಗಳಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಮನ ತಣಿಸುವ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅಭಿನಂದನೀಯ. ಶುಚಿಯಾಗಿರ್ತಕ್ಕಂಥ, ರುಚಿಯಾಗಿರ್ತಕ್ಕಂಥ ತಿಂಡಿಗಳನ್ನು ಕೊಡೋದ್ರ ಮುಖಾಂತರ ನಳಪಾಕ ಅದರದ್ದೇ ಹೆಸರನ್ನು, ಅದರದ್ದೇ ಆಗಿರ್ತಕ್ಕಂಥ ಖ್ಯಾತಿಯನ್ನು ಜೆ ಸಿ ಸಂಸ್ಥೆಯ ಮುಖಾಂತರ ಪಡೆದಿದೆ. ಅದರ ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ ಜೆ ಸಿ ಅವರು ಯಾವುದೇ ಒಂದು ವಿಷಯ ಮಾಡಿದ್ರೆ ಒಂದು ನೂತನವಾಗಿರುವಂತಹ ಹೊಸತನವನ್ನ ತರ್ತಾರೆ ಸರ್. ಇದು ನಳಪಾಕದ ಮಾತ್ರ ವಿಷಯ ಅಲ್ಲದೆ ಹೊರಗಿನ ವಿಷಯ ಆಗಿರ್ಬೋದು, ಬೇರೆಯವರಿಗೆ ಸಹಾಯ ಮಾಡುವುದಾಗಿರ್ಬೋದು, ತುಂಬಾ ವಿಷಯಗಳಾಗಿರ್ಬೋದು, ತುಂಬಾ ಖುಷಿ ಪಡುವಂತ ವಿಷಯ ಮಾಡ್ತಾರೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ವ್ಯಕ್ತಿ ನಿರ್ಮಾಣದ ಕಾರ್ಯವನ್ನು ಜೆ ಸಿ ಮಾಡ್ತಾ ಇದೆ. ಯುವಕರಲ್ಲಿರ್ತಕ್ಕಂತಹ ಅವರಿಗೆ ಸಾಮಾಜಿಕ ಪ್ರಜ್ಞೆಯನ್ನು, ಸಾಮಾಜಿಕ ಕಳಕಳಿಯನ್ನು ಮತ್ತು ಅವರಲ್ಲಿರ್ತಕ್ಕಂಥ ನಾಯಕತ್ವವನ್ನು ರೂಪಿಸ್ತಕ್ಕಂಥ ಕೆ ಕಾರ್ಯವನ್ನು ಜೆ ಸಿ ಮಾಡ್ತದೆ. ಅದೇ ರೀತಿಯಲ್ಲಿ ಅವರಿಗೆ ಸೇವಾ ಮನೋಭೂಮಿಕೆಯಾಗಿ ಸೇವಾ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಕಷ್ಟದಲ್ಲಿದ್ದವರಿಗೆ ಸಹಕಾರ ಕೊಡ್ತಕ್ಕಂಥ, ಹೊಸ ಹೊಸ ಯೋಜನೆಗಳನ್ನು ಹಾಕತಕ್ಕಂಥ, ಸಾರ್ವಜನಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ಜೆ ಸಿ ಮಾಡ್ತಾ ಇದೆ. ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಮಾಜಿಕವಾಗಿರ್ತಕ್ಕಂಥ ಬದ್ಧತೆಯಲ್ಲಿ ಮಾಡ್ತಕ್ಕಂಥ ಸೇವಾ ಸಂಘಟನೆ. ಅದರ ಸೇವಾ ಕಾರ್ಯಗಳು ಅದ್ಭುತವಾಗಿರ್ತಕ್ಕಂಥದ್ದು, ಭಾಳ ಒಳ್ಳೆಯ ಕಾರ್ಯ.
ಧನ್ಯವಾದಗಳು ಸರ್. ಧನ್ಯವಾದ. ಜೆ ಸಿ ಐ ಪ್ರೆಸಿಡೆಂಟ್ ಆಗಿರುವಂತಹ ಭಾಗ್ಯೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರಲ್ಲಿ ಮಾತಾಡ್ಸ್ಕೊಂಬರೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಪುತ್ತೂರಲ್ಲಿ ಜಾತ್ರೋತ್ಸವ ನಡೀತಾ ಇದೆ, ಹತ್ತು ದಿನಗಳ ಕಾಲ ನಡೀತಾ ಇದೆ. ಜಾತ್ರೆಗೆ ಬಂದ್ಮೇಲೆ ನಳಪಾಕಕ್ಕೆ ಬರದೆ ಹೋಗೋರೇ ಇಲ್ಲ ಸರ್. ಈ ಸರ್ತಿ ನೀವು ಹೊಸತನವನ್ನ ತಂದಿದ್ದೀರಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ಹದಿನೆಂಟು ವರ್ಷಗಳಿಂದ ನಡೀತಿರುವಂಥದ್ದು. ಸೊ ನಮಗೆ ಸಾಮಾನ್ಯವಾಗಿ ನೈಂಟಿ ಪರ್ಸೆಂಟ್ ಬರುವಂಥವ್ರು ಹೇಗಿರ್ತಾರೆ ಅಂತ ಹೇಳಿದ್ರೆ, ಜೆ ಸಿ ನಳಪಾಕ ಇಂಥ ಜಾಗದಲ್ಲೇ ಇದೆ, ನಾವು ಹೋಗಲೇಬೇಕು ಅಂತ ಬರುವಂಥವ್ರು. ಮತ್ತು ಇಲ್ಲಿ ಮೇಯ್ನ್ ಆಗಿ ನಾವು ಯಾವುದೇ ಕಮರ್ಷಿಯಲ್ ಅಂದರೆ ದುಡ್ಡು ಮಾಡಬೇಕಂತಲೇ ಮಾಡುವಂಥ ವಿಷಯ ಅಲ್ಲ ಇದು. ಅದು ಬಹುತೇಕ ಜನರಿಗೆ ಗೊತ್ತಿದೆ. ಹಂಡ್ರೆಡ್ ಪರ್ಸೆಂಟ್ ಶುಚಿತ್ವ. ನೀವು ನೋಡಿ, ಇಡೀ ನಮ್ಮ ಈ ಸ್ಟಾಲನ್ನು ನೋಡಿ, ಶುಚಿತ್ವ, ಅದರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಎರಡನೇದು ರುಚಿ. ನಾವು ಹಾಸನ ಜಿಲ್ಲೆಯಿಂದ ಕರ್ಕೊಂಡು ಬರುವಂಥ ಪ್ರತಿ ವರ್ಷ ಆ ಟೀಮ್ ಬರ್ತದೆ, ಅವರು ಅಷ್ಟೇ, ಅವ್ರಿಗೂ ಅಷ್ಟು ಶುಚಿತ್ವಕ್ಕೆ ಮಹತ್ವವನ್ನು ನಾವು ಕೊಡ್ತೇವೆ. ಸೊ ಒಳ್ಳೆ ರುಚಿಯಾದಂಥ ಇವತ್ತು ನೋಡಿ ರುಮಾಲಿ ರೋಟಿ ವಿತ್ ಪನ್ನೀರ್ ಬಟರ್ ಮಸಾಲ ಹಾಕಿದ್ದೀವಿ. ಜಸ್ಟ್ ನೈಂಟಿ ರುಪೀಸಿಗೆ ನೀವು ಪನ್ನೀರ್ ಬಟರ್ ಮಸಾಲ ಮತ್ತು ವಿತ್ ರುಮಾಲಿ ರೋಟಿ. ರೆಸ್ಟೋರೆಂಟ್ನಲ್ಲಿ ಹೋದರೆ ನಮಗೆ more than two hundred rupees something ಆಗುತ್ತೆ. ಇಲ್ಲಿ ಮೇಯ್ನಾಗಿ ನಾವು ರುಚಿ ಮತ್ತು ಶುಚಿತ್ವಕ್ಕೆ ಇದು ಮಾಡುವಂಥದ್ದು. ಏನಾದರೂ ಅದರಲ್ಲಿ ಮಿಕ್ಕಿದ್ರೂ ಕೂಡ ನಾವು ನೋಡಿ ಎಲ್ಲ ನಮ್ಮ ವಾಲಂಟಿಯರ್ಸ್ ದುಡಿಯುವಂಥದ್ದು, ಯಾರಿಲ್ಲಿ ಸಂಬಳ ಕೊಟ್ಟು ದುಡಿಯೋದಿಲ್ಲ, ರುಮಾಲಿ ಹಾಕುವವರು ಮಾತ್ರ ಬಿಟ್ಟು ಮತ್ತೆ ಎಲ್ಲರೂ ರಾತ್ರಿಗಳು ಬರುವ ದುಡಿಯುವಂಥದ್ದು ನಮ್ಮ ಜೆ ಸಿ ಐ ಸದಸ್ಯರು. ಹದಿನೆಂಟು ವರ್ಷದಿಂದ ಕೂಡ ಇದೇ ನಡ್ಕೊಂಡು ಬಂದಿದೆ. ನಮ್ಮ ಪೂರ್ವಾಧ್ಯಕ್ಷರಾದಂಥ ಆ, ಮುಳಿಯ ಕೇಶವ ಪ್ರಸಾದರವರು ಸ್ಟಾರ್ಟ್ ಮಾಡಿದಂಥ ಇದು ಕಾನ್ಸೆಪ್ಟ್ ಇದು. ಯಾಕೆಂದರೆ ಇದು ರುಚಿಯಾದಂಥ ಫುಡ್ ಸಿಗಬೇಕು. ಮತ್ತು ಏನಾದರೂ ಅದರಲ್ಲಿ ಕಮರ್ಷಿಯಲ್ ಇದರಲ್ಲಿ ಆ್ಯಕ್ಟಿವಿಟೀಸ್ ಅಂದರೆ ಇದರಲ್ಲಿ ಕಲೆಕ್ಷನ್ ಮಿಕ್ಕಿದ್ರೂ ಕೂಡ ಅದು ಜೆ ಸಿ ನಡೆಸುವಂಥ ವರ್ಷ ಪ್ರತಿ ನಡೆಸುವಂಥ ಕಾರ್ಯಕ್ರಮಗಳಿಗೆ ವಿನಿಯೋಗ ಆಗುವಂಥದ್ದು. ಎಲ್ಲೂ ಕೂಡ ಎಲ್ಲೂ ಸುಮ್ಮನೆ ದುಂದುವೆಚ್ಚ ಆಗೋದಿಲ್ಲ. ಸೊ ಅದರಿಂದಾಗಿ ಇದನ್ನು ಹುಡ್ಕೊಂಡು ಬರ್ತಾರೆ ಅನ್ನುವಂಥದ್ದು. ಮತ್ತು ನಿರಂತರವಾಗಿ ಹೊಸೊಬ್ಬರು ಕೂಡ ಅದಕ್ಕೆ ಎಂಟ್ರಿ ಆಗ್ತಾರೆ. ಈಗ ಒಬ್ಬರು ಹೇಳ್ತಾರೆ ಚೆನ್ನಾಗಿದೆ ಅಂತೇಳಿ, ಮತ್ತು ನಿಮ್ಮಂಥ ಮಾಧ್ಯಮಗಳಿಂದ ಕೂಡ ಅದು ಗೊತ್ತಾಗ್ತದೆ. ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಹದಿನೆಂಟನೇ ವರ್ಷ ಇದು ನಡೀತಾ ಇರುವಂಥದ್ದು.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ ಇಲ್ಲಿ ರುಮಾಲ್ ರೋಟಿಯನ್ನು ಹೊರತುಪಡಿಸಿ ಬೇರೆ ಯಾವ್ದೆಲ್ಲ ಐಟಮ್ಸ್ ಎಲ್ಲ ನಮಗೆ ಸಿಗ್ತದೆ ಸರ್?
ರುಮಾಲಿ ರೋಟಿ ಇದೆ, ವಿತ್ ಜ್ಯೂಸ್ ಐಟಮ್ಸ್ ಇದೆ, ಲೈವ್ ಜ್ಯೂಸಸ್, ಯಾವುದು ಪ್ಯಾಕೆಟ್ ಇಲ್ಲ ಇಲ್ಲಿ, ಲೈವ್ ಜ್ಯೂಸಸ್. ಮತ್ತೆ ಈ ವರ್ಷ ಹೊಸದು ಶುರು ಮಾಡಿದ್ದು ಪಾನಿಪುರಿ. ಅದರಲ್ಲಿ ನೋಡಿ, ಪಾನಿಪುರಿನಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಆರ್ಗಾನಿಕ್ ಟೈಪ್ ಇದ್ದು ಪಾನಿಪುರಿ ಮಾಡಿರುವಂಥದ್ದು. ಅದರಲ್ಲಿ ವೆರೈಟೀಸ್ ಕೊಟ್ಟಿದ್ದೇವೆ, ವೆರೈಟಿ ವೆರೈಟಿ, ಅದರಲ್ಲಿ ಒಂದೇ ಪಾನಿಪುರಿ ಇರೋದಿಲ್ಲ. ಈ ವರ್ಷ ಅದು ಆ್ಯಡ್ ಆಗಿರುವಂಥದ್ದು. ಮತ್ತು ಐಸ್ ಕ್ರೀಮ್ಸ್ ಇದೆ, ಮ- ಮರಿಕೆ ಐಸ್ ಕ್ರೀಮ್ಸ್ ಇದೆ. ಸೊ ಇದನ್ನೆಲ್ಲ ಸೇರಿಸ್ಕೊಂಡು ಮಾಡುವಂಥದ್ದು.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ ಪುತ್ತೂರಲ್ಲಿ ಏನೇ ನೀವು ಹೊಸತಾಗಿ ಸ್ಟಾರ್ಟ್ ಮಾಡಿದ್ರು ಕೂಡ ಪುತ್ತೂರಿಗರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ಪುತ್ತೂರಿಗರಿಂದ ಹೇಗೆ ಸಪೋರ್ಟ್ ಸಿಗ್ತಾ ಇದೆ ಈ ನಳಪಾಕಕ್ಕೆ ಸರ್?
ನೋಡಿ, ನಾವು ಪ್ರಾಮಾಣಿಕರಾಗಿರ್ಬೇಕು. ಒಂದು ದೇವರ ಅನುಗ್ರಹ, ಮತ್ತೊಂದು ಜನ ಬೆಂಬಲ. ಇದು ಆಗ್ಬೇಕಂತ ಹೇಳಿದ್ರೆ ನಾವು ಫಸ್ಟು ಪ್ರಾಂಪ್ಟ್ ಆಗಿರ್ಬೇಕು. ಅದರಲ್ಲಿ ಒಂದು ಅದು ಹದಿನೆಂಟು ವರ್ಷದಲ್ಲಿ ನೀವು ನೋಡ್ತೀರಿ, ಇದು ಇವತ್ತು ಶುರು ಮಾಡಿದ್ದಲ್ಲ. ಇದು ನಮ್ಮ ಪೂರ್ವಾಧ್ಯಕ್ಷರು ಎಷ್ಟು ಹದಿನೆಂಟು ಜನ ಬಂದು ಹೋಗಿ ಹದಿನೇಳು ಜನ ಬಂದು ಹೋಗಿದ್ದಾರೆ, ಅವರು ಅದನ್ನು ಮೇಂಟೈನ್ ಮಾಡಿದ್ದಾರೆ. ಫಸ್ಟ್ ಆಶಯದಲ್ಲಿ ಯಾವುದನ್ನು ಜೆ ಸಿ ಪ್ರಾರಂಭ ಮಾಡಿದೆ, ಇವತ್ತು ನಮ್ಮ ಜವಾಬ್ದಾರಿಯಿಂದ ಕೂಡ. ಈಗ ನೋಡಿ, ನಾವು ಎಲ್ಲ ಕೆಲಸ ಬಿಟ್ಟು ಬಂದು ಅ, ಇಲ್ಲಿ ನಿಲ್ತೇವೆ, ನನ್ನ ಜೆ ಸಿ ಮೆಂಬರ್ಸ್ ನಿಲ್ತಾರೆ. ಯಾರು ಇದರಲ್ಲಿ ದುಡ್ಡು ಮಾಡಲಿಕ್ಕೆ ಅಥವಾ ನಮಗೆ ಲಾಭಕ್ಕೋಸ್ಕರ ಅಲ್ಲ, ಇದೊಂದು ನಮ್ಮ ಸೇವೆ ಅಂತೇಳಿ, ಇದು ಕೂಡ ಆ ಮಾಲಿಂಗೇಶ್ವರನ ಸೇವೆ ಅಂತೇಳಿ ಮಾಡುವಂಥದ್ದು.